Hello guys, welcome back to Nivijashvivlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಮ್ಮ ಜಶ್ವಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕೂಡ ಕಮೆಂಟ್ ಮಾಡಿ, because ನಾವು ಒಂದು ಬರ್ತಡೇ ಪಾರ್ಟಿನ ಅಟೆಂಡ್ ಮಾಡಿದ್ವಿ. ಸೊ ಫ್ಯಾಮಿಲಿ ಫಂಕ್ಷನ್ ಇದು. ನನ್ನ ಕೋ ಸಿಸ್ಟರ್ ಅವ್ರ ಪಾಪು ಬರ್ತಡೇ. ಸ್ಯಾಟರ್ಡೇ ಇರೋದ್ರಿಂದ ಸಂಡೇ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿದ್ರು. ಸೊ ಬರ್ತಡೇ ಅಲ್ವಾ, ಹಾಗಾಗಿ ಸ್ಯಾಟರ್ಡೇ ನೈಟ್ ಕೂಡ ಕೇಕ್ ಕಟ್ಟಿ ಸೆಲೆಬ್ರೇಷನ್ ಮಾಡಿದರು. ಇದು ನೆಕ್ಸ್ಟ್ ಅಂದರೆ ಸಂಡೇ ವ್ಲಾಗ್. ಸಂಡೇ ಈ ಥರ ಪಾರ್ಟಿ ಮಾಡಿದರು. ಸೊ ಇಬ್ಬರು ಕೋ ಸಿಸ್ಟರ್ ಮಕ್ಕಳದು ಬರ್ತಡೇ ಇತ್ತು. ಸೊ ಇನ್ನೊಂದು ಪಾಪು ಬರ್ತಡೇಗೆ ನಾನು ಹೋಗೋಕ್ಕಾಗಲಿಲ್ಲ, because ಜಶ್ವಿಗೆ ಫ್ಯಾನ್ಸಿ ಡ್ರೆಸ್ ಇತ್ತು. ಹಾಗಾಗಿ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಪಾರ್ಟಿಗೆ ಹೋಗೋಷ್ಟರಲ್ಲಿ ಅರ್ಧ ಆಗೋಗಿತ್ತು. ಸೊ ವೀಡಿಯೋಸ್ ಕೂಡ ಅಷ್ಟು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಮಾಡ್ಕೊಂಡಿರೋಷ್ಟು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸೊ ಇದು ಪುನು ಅಂತ, ಮೀನ್ಸ್ ಪುನರ್ವ್ ಅಂತ ನನ್ನ ಕೋ ಸಿಸ್ಟರ್ ಅವ್ರ ಪಾಪು. ನಮ್ಮ ಜಶ್ವಿಗೆ ಈಗ ಮೋಸ್ಟ್ ಫೇವ್ರೆಟ್ ಪರ್ಸನ್ ಅಂತಲೇ ಹೇಳ್ಬೋದು. Because ಅವಳು ಬಿಫೋರ್ ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ಪುನು ಮನೆಗೆ ಹೋಗ್ತೀನಿ, ಆಫ್ಟರ್ ಮೀನ್ಸ್ ಸ್ಕೂಲಿಂದ ಮನೆಗೆ ಬರ್ತಾಳಲ್ಲ ಏಳು ಗಂಟೆಗೆ, ಪುನು ಮನೆಗೆ ಹೋಗ್ತೀನಿ. ಪುನು ಪುನು ಅಂತ ತುಂಬ ಹಚ್ಕೊಬಿಟ್ಟಿದ್ದಾಳೆ. ಇವನು ಅಷ್ಟನ್ ಅಷ್ಟೇ, ಜಶ್ವಿ ಅಂದರೆ ಸಾಕು ರಿಯಾಕ್ಷನ್ ಮಾಡ್ತಾನಂತೆ, ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನಾವೇನು ಗಿಫ್ಟ್ ಕೊಟ್ವಿ ಅಂತ ಹೇಳಿದ್ರೆ, ನಿಮಗೆ ನಾನು ಶಾಪಿಂಗ್ ವ್ಲಾಗಲ್ಲಿ ತೋರಿಸಿದೆ ಅಲ್ವಾ, ರಿಲಯನ್ಸಲ್ಲಿ ತೊಗೊಂಡಿದ್ವಿ ಅಂತ ಕ್ಲಾತ್ಸು. ಸೊ ಅದನ್ನೇ ಕೊಟ್ಟೆ. ನಾನು ಇಬ್ಬರು ಮಕ್ಳಿಗೂ ಕೂಡ ಸೇಮ್ ಕೊಟ್ಟೆ, ಬಟ್ ಅದರದ್ದು ಪಿಕ್ಚರ್ ತೊಗೊಳ್ಲಿಕ್ಕೆ ಆಗಲಿಲ್ಲ ನಾನು. ಸುದಿ ಎಲ್ಲಿ ಅಂತ ಅಂದ್ಕೊತಿದ್ದೀರಾ, ಸುದಿಗೆ ಕೆಲಸ ಇತ್ತು. ಸೊ ಅವ್ರನ್ನ ಸ್ವಲ್ಪ ದಿನ ಹುಣಸೂರಿಗೆ ಕೆಲಸಕ್ಕೆ ಹಾಕಿದ್ದಾರೆ, ಹಾಗಾಗಿ ಅವರು ಹುಣಸೂರಿಗೆ ಹೋದರು. ಸೊ ಅದಕ್ಕೋಸ್ಕರ ನಾನು, ಅತ್ತೆ, ಮಾವ, ಜಶ್ವಿ ಮಾತ್ರ ಫೋಟೋಸ್ ತೆಗೆಸ್ಕೊಂಡ್ವಿ. ಇಲ್ಲೆಲ್ಲ ಎಲ್ಲರಿಗೂ ಕೇಕ್ ಕೊಡಬೇಕಲ್ವ, ಹಾಗಾಗಿ ಎಲ್ಲ ಪ್ಲೇಟ್ ಹಾಕ್ತಾಯಿದ್ದಾರೆ ಅತ್ತೆ. ನಮ್ಮ ಜಶ್ವಿ ಅಂತೂ ಈ ಥರ ಫಂಕ್ಷನಲ್ಲೆಲ್ಲ ತುಂಬ ಸೈಲೆಂಟಪ್ಪ. ಒಂದು ಕಡೆ ಸುಮ್ಮನೆ ಕೂತ್ಕೊಂಡು ಅವಳ ಪಾಡಿಗೆ ಅವಳಿದ್ಲು. ನಾವು ಕೂಡ ಪಾರ್ಟಿ ಎಲ್ಲನೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಅವರು ನಮ್ಮ ಚಿಕ್ಕತ್ತೆ, ಸೊ ಅವರು ಕೂಡ ಗಿಫ್ಟ್ ಕೊಟ್ಟರು. ಸೊ ಆಲ್ಮೋಸ್ಟ್ ಎಲ್ಲ ಬರ್ತಡೇ ಅಂದರೆ ಎಲ್ಲ ಕ್ಲಾತ್ಸ್ ಅಲ್ವಾ. ಇನ್ನೊಂದೇನೆಂದರೆ, ಅವನ ಪಾಪು ಏನು ತಿಳ್ಕೊಂಡಿದ್ದಾನೆ ಅಂದರೆ, ನಾನು ಫೋಟೋಗೆ ನಿಂತ್ಕೊಂಡ್ರೆ ಕೇಕ್ ಮಾತ್ರ ಅಮ್ಮ ಕೊಡ್ತಾರೆ ಅಥವಾ ಅಪ್ಪ ಕೊಡ್ತಾರೆ ಅಂತ ಹೇಳಿ ಸ್ವಲ್ಪ ಕೇಕ್ನ ತಿನ್ಸ್ಕೊಂಡು ನಿಂತಿದ್ರು. ಅಷ್ಟರಲ್ಲಿ ಅಮ್ಮ ಯತಿ ಇಬ್ಬರು ಕೂಡ ಬಂದರು, ಅವರು ಕೂಡ ಫೋಟೋ ತೆಗೆಸ್ಕೊತಾ ಇದ್ರು. ಹಾಗೆ ನಮ್ಮ ಜಶ್ವಿನೂ ಕೂಡ ಎತ್ಕೊಂಡು ಅವರಿಬ್ರು ಫೋಟೋ ತೆಗೆಸ್ಕೊತಾ ಇದ್ರು. ಅವಳಂತೂ ಈ ಥರ ಫಂಕ್ಷನಲ್ಲಿ ಫುಲ್ಲು ಸೈಲೆಂಟ್ ಅಂತಲೇ ಹೇಳ್ಬೋದು. ನೋಡಿದ್ರೆ ಹಿಂಗಿರ್ತಾಳಾ ಅಂತ ಹೇಳ್ಬೇಕು ಹೇಳ್ತೀವಿ ನಾವೇ, ಅಷ್ಟು ಸೈಲೆಂಟಾಗಿ ಇರ್ತಾಳೆ. ಆ್ಯಂಡ್ ಪುನುನ ಕೂರಿಸ್ಬಿಟ್ಟು ಫೋಟೋ ತೆಗೆಸ್ಬೇಕಾದ್ರೆ ಜಶ್ವಿನ ನಿಲ್ಲಿಸಿ ತೆಗೆಸಿದ್ವಿ, ಚೆನ್ನಾಗಿ ಕಾಣಿಸ್ತೈತೆ ಅಕ್ಕ ತಮ್ಮ ಅಂತ ಹೇಳಿ. ಸೊ ಆ್ಯಂಡ್ ನಮಗಂತೂ ಈ ಥರ ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದು ಅಂದರೆ, ಫ್ಯಾಮಿಲಿ ಫಂಕ್ಷನ್ಸ್ನ ಅಟೆಂಡ್ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ. ಸೊ ಇದೆಲ್ಲ ಬರ್ತಡೇ ಫಂಕ್ಷನ್ ಎಲ್ಲ ಮುಗಿಸಿ ಊಟ ಎಲ್ಲ ಮುಗಿಸಿದ್ವಿ. ಸೊ ಇದು ಮತ್ತೆ ನೈಟು ನನ್ನ ಕೋ ಸಿಸ್ಟರ್ ಇದ್ದಾರೆ ಅಲ್ವಾ, ಅವ್ರು ಇನ್ನೊಬ್ಬರು ಮೈದ್ನ ಜಮ್ಮು ಕಾಶ್ಮೀರಲ್ಲಿ ಇರೋದು. ಸೊ ಅವರು ನೈಟ್ ಲೇಟಾಗಿ ಬಂದರು ಅಂದ್ಬಿಟ್ಟು ಅವರು ಕೂಡ ಕೇಕ್ ತಂದಿದ್ದರು. ಸೊ ನಾವೆಲ್ಲ ಸೇರಿಕೊಂಡು ಮತ್ತೆ ನೈಟು ಪುನು ಕೇಕ್ ಕಟ್ ಮಾಡ್ತಾ ಇದ್ದಲ್ವ, ಸೊ ಅಲ್ಲಿಗೆ ಹೋದ್ವಿ. ಅಷ್ಟರಲ್ಲಿ ಸುದಿ ಕೂಡ ಬಂದರು. ಅಲ್ಲಿ ಪಾಪುಗೆ ಹಾಯ್ ಮಾಡು ಅಂತ ಹೇಳ್ತಾ ಇದ್ದಾಳೆ. ಅವನಿಗಂತೂ ಅಲ್ಲಿ ಡೆಕೋರೇಷನ್ ಇದೆ ಅಲ್ವಾ, ಅದೇ ಫುಲ್ ಖುಷಿಯಾಗ್ಬಿಟ್ಟಿದೆ. ಮಕ್ಕಳಲ್ವ, ಅವರಿಗೆ ಏನೇ ಅಂತ ಅಂದರೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಮಧ್ಯಾಹ್ನ ಯಾರ್ಯಾರು ಬಂದಿರಲಿಲ್ಲ, ಸೊ ಅವರೆಲ್ಲ ನೈಟ್ ಬಂದರು. ಸೊ ಇವರಿಬ್ಬರು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ತಪ್ಪಿಸ್ಕೊತಾ ಇದ್ರು, ಹಾಗೂ ಕ್ಯಾಪ್ಚರ್ ಮಾಡಿದೆ. ಇವರೇ ಇನ್ನೊಬ್ಬರು ಮೈದ್ನ. ಸೊ ಇಬ್ಬರು ಸೇರಿ ಕೇಕ್ ಕಟ್ ಮಾಡಿಸಿದ್ರು. ನಮ್ಮ ಪುನುಗಂತೂ ತುಂಬ ಖುಷಿ ಆಯಿತು. ಕೇಕ್ ಕಟ್ ಮಾಡಿಸಿದ್ರು ಅನ್ನೋ ಖುಷಿನೋ ಗೊತ್ತಿಲ್ಲ, ಬಟ್ ಕೇಕ್ ತಿಂತೀನಿ ಅನ್ನೋ ಖುಷಿನೇ ಅವನಿಗೆ ತುಂಬ ಆಯಿತು. ಏಕೆಂದರೆ ಬಂದವರೆಲ್ಲ ಫುಲ್ಲು ಕೇಕ್ ತಿನ್ನಿಸಿದ್ರು. ಅವನಂತೂ ಅಂದ್ಕೊಂಬಿಟ್ಟಿದ್ದ, ನನ್ನ ಫೋಟೋ ನಿಂತ್ಕೊಬೇಕಾ, ಅಮ್ಮ ಕೇಕ್ ತಿನ್ನಿಸ್ತಾರೆ ಅಥವಾ ಅಪ್ಪ ತಿನ್ನಿಸ್ತಾರೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದ. ಸೊ ಈ ಟೈಮ್ ಅವನೇ ಕಟ್ ಮಾಡ್ದ. ಈಗಿನ ಮಕ್ಕಳಂತೂ ತುಂಬ ಫಾರ್ವರ್ಡ್ ಆಗಿರ್ತಾರೆ. ಒನ್ಸ್ ನೋಡ್ಕೊಂಡ್ರೆ ಸಾಕು, ನೆಕ್ಸ್ಟ್ ಎಂಥದ್ದು ಎಲ್ಲನೂ ಕೂಡ ಅವರೇ ಮಾಡ್ತಾ ಇರ್ತಾರೆ. ನೋಡಿ ಎಷ್ಟು ಸೈಲೆಂಟಾಗಿದ್ದಾನೆ ಪುನು ಅಂತ. ನಮ್ಮ ಪಾಪುಗಂತೂ ಅವಳಿಗೆ ಎಂಥ ಬರ್ತಡೇ ಟೈಮಲ್ಲಿ ಫುಲ್ಲು ಅಂದರೆ ಫುಲ್ಲು ಜ್ವರ ಇತ್ತು. ನಾವು ಅವಳಿಗೆ ಎಷ್ಟು ಚೆನ್ನಾಗೆಲ್ಲ ಡ್ರೆಸ್ ಮಾಡಿ ಫೋಟೋ ತೆಗೆಸ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಅದೆಲ್ಲ ಆಗಲೇ ಇಲ್ಲ. ಅಷ್ಟು ಅಳ್ತಾ ಇದ್ಲು. ನಾನು ಎರಡು ಡ್ರೆಸ್ ತಂದಿದ್ದೆ ಅವಳಿಗೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ, ಬಟ್ ಆಗಲೇ ಇಲ್ಲ. ಅದು ಒಂದೇ ಡ್ರೆಸ್ನ ಹಾಕಿ ಕೂಡ ನಾನು ಪಿಕ್ಸ್ ತರಿಸ್ದೆ. ಅಷ್ಟರಲ್ಲಿ ನಮ್ಮದು ಫ್ಯಾಮಿಲಿ ಫೋಟೋ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾವು ಕೂಡ ಫ್ಯಾಮಿಲಿ ಫೋಟೋಗೆ ನಿಂತ್ಕೊಂಡ್ವಿ. ಆ್ಯಂಡ್ ಜಶ್ವಿ ಬರ್ತಡೇ ಫೋಟೋಸ್ನ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, because ನಾವು ಇನ್ನೂ ಅದನ್ನು ಆಲ್ಬಮ್ ಇಸ್ಕೊಂಡಿಲ್ಲ. ಹಾಗಾಗಿ ಅವಳಿಗೆ ಟೂ ಇಯರ್ ಆಗಿದೆ, ಬಟ್ ನಾವು ಇನ್ನೂ ಅದನ್ನು ಕಲೆಕ್ಟ್ ಮಾಡ್ಕೊಂಡಿಲ್ಲ. ಫೋಟೋಸ್ ಇದೆ ಮಾತ್ರ. ಸೊ ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಹಾಕ್ತೀವಿ. ನಂಗೆ ಪುನನ್ ನೋಡಿ ಅಂತೂ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿದ್ದಾನೆ, ಫೋಟೋಗೆಲ್ಲ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದಾನೆ, ನಮ್ಮ ಪಾಪು ಹಿಂಗಿರಲೇ ಇಲ್ವಲ್ಲ ಅಂತ. ಆ್ಯಂಡ್ ಲಾಸ್ಟ್ ಎಲ್ಲ ಬರ್ತಡೇ ಫಂಕ್ಷನ್ಸ್ ಎಲ್ಲ ಮುಗೀತು. ಪುನು ಕೂಡ ಡ್ರೆಸ್ ಚೇಂಜ್ ಮಾಡಿ ಮಲಗಿದ ಅಲ್ವಾ. ನನ್ನ ಮಗಳಿಗೂ ಕೋಟ್ ಹಾಕಿದ್ರೆ ಹೇಗೆ ಕಾಣುತ್ತೆ ಅಂತ ಅನಿಸ್ತು. ಹಾಗಾಗಿ ಕೋಟ್ ಕೂಡ ಹಾಕಿ ಆಲ್ಮೋಸ್ಟ್ ಎಲ್ಲ ಪುನುದೇ ಡ್ರೆಸ್ ಎಲ್ಲ ಹಾಕಿ ಫೋಟೋಸ್ ಎಲ್ಲ ತೆಗ್ಸಿದ್ವಿ. ನಮ್ಮ ಜಶ್ವಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಕರೆಕ್ಟ್ ಫಿಟ್ ಅನಿಸ್ತು. ಸೊ ಇದು ಇನ್ನೊಂದು ಇನ್ನೊಂದು ಕೋ ಸಿಸ್ಟರ್ ಪಾಪುದು ಬರ್ತಡೇ. ನಾವು ಲೇಟಾಗಿ ಬಂದ್ವಿ ಅಲ್ವಾ, ಸೊ ಹಾಗಾಗಿ ಕೇಕ್ ಎಲ್ಲ ಕಟ್ ಮಾಡಾಗಿ ಆಗಿತ್ತು. ಸೊ ಹಾಗಾಗಿ ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ. ಸೊ ಎರಡು ಮಕ್ಕಳು ಕೂಡ ಸೇಮ್ ಏಜೇ. ಲಾಸ್ಟಲ್ಲಿ ಅಪ್ಲೋಡ್ ಮಾಡೋದ್ನಲ್ವ, ಪವನ್ ಅಂತ ಪಾಪು ಹೆಸರು. ಸೊ ಅವನು ಒನ್ ಡೇ ಬೇಗ ಹುಟ್ತಾ, ಇವನು ನೆಕ್ಸ್ಟ್ ಡೇ ಹುಟ್ತಾ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. See you in the next video. Thank you for watching. Bye.